ಅಮೆರಿಕಾದಲ್ಲಿ H-1B ವೀಸಾದಲ್ಲಿ ಇರೋರಿಗೆ ಮನೆಯ ಮೇಲೆ ಸಾಲ ಕೊಡುವ ಸವಲತ್ತು ಬಂದ್ ಆಗಿದೆ. ಅಮೆರಿಕಾದಲ್ಲಿ ನೆಲೆಸಿರುವ H-1B visa ಹೊಂದಿರುವವರು ಹಾಗೂ ಖಾಯಂ ಅಲ್ಲದ ಇತರೆ ನಿವಾಸಿಗಳಿಗೆ ಇದೊಂದು ದೊಡ್ಡ ಆರ್ಥಿಕ ಹೊಡೆತ. ಅಮೆರಿಕಾದಲ್ಲಿ ಕನಸಿನ ಮನೆಯನ್ನು ಹೊಂದುವ ದಾರಿಯಲ್ಲಿ ಮತ್ತೊಂದು ಅಡ್ಡಿ ಎದುರಾಗಿದೆ. ಅಮೆರಿಕಾದ ಸರ್ಕಾರವು H-1B visa ಹೊಂದಿರುವವರಿಗೆ ನೀಡುತ್ತಿದ್ದ FHA ವಿಮಾ ಬೆಂಬಲಿತ ಗೃಹ ಸಾಲವನ್ನ ಸಂಪೂರ್ಣವಾಗಿ ನಿಲ್ಲಿಸಿದೆ. ಈ ಹೊಸ ನೀತಿಯು ಲಕ್ಷಾಂತರ ಭಾರತೀಯ ಮೂಲದ ವೃತ್ತಿಪರರ ಮೇಲೆ ನೇರ ಪರಿಣಾಮ ಬೀರಲಿದೆ. ಈ ಮಹತ್ವದ ನಿರ್ಧಾರವನ್ನು ಅಮೆರಿಕಾದ ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆ HUD ಘೋಷಿಸಿದೆ. ಟ್ರಂಪ್ ಆಡಳಿತವು ಇದನ್ನ ಮೇ 25ರಂದೇ ಜಾರಿಗೆ ತಂದಿದೆ. ಫೆಡರಲ್ ಸರ್ಕಾರದ ಪ್ರಯೋಜನಗಳು ಕೇವಲ ಅಮೆರಿಕಾದ ನಾಗರಿಕರು ಮತ್ತು ಕಾನೂನುಬದ್ಧ ಖಾಯಂ ನಿವಾಸಿಗಳಿಗೆ ಮಾತ್ರ ಸೀಮಿತವಾಗಿರಬೇಕು ಅನ್ನೋದು ಇದರ ಉದ್ದೇಶವಾಗಿದೆ. H-1B ವೀಸಾದಲ್ಲಿ ಇರೋರಿಗಿಲ್ಲ ಗೃಹ ಸಾಲ, FHA ಸಾಲಗಳ ಮೇಲೆ ನಿರ್ಬಂಧ. ಈ FHA ಸಾಲಗಳು ಅಂದ್ರೆ ಏನು, ಏಕೆ ಇವು ಎಷ್ಟೊಂದು ಮುಖ್ಯ ಅನ್ನೋದನ್ನ ಇಲ್ಲಿ ನೋಡೋಣ. FHA ಸಾಲಗಳು ಎಂದರೆ ಫೆಡರಲ್ ಹೌಸಿಂಗ್ ಅಡ್ಮಿನಿಸ್ಟ್ರೇಷನ್ ವಿಮೆಯನ್ನ ಒಳಗೊಂಡ ಅಡಮಾನ ಸಾಲಗಳು. ಇವುಗಳನ್ನ ವಿಶೇಷವಾಗಿ ಮೊದಲ ಬಾರಿಗೆ ಮನೆ ಖರೀದಿಸುವವರಿಗೆ ಮತ್ತು ಕಡಿಮೆ ಆದಾಯದ ಖರೀದಿದಾರರಿಗೆ ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಈ ಸಾಲಗಳ ಮುಖ್ಯ ಅನುಕೂಲಗಳು ಏನೆಂದರೆ ಡೌನ್ ಪೇಮೆಂಟ್ ಆಗಿ ಸಣ್ಣ ಮೊತ್ತವನ್ನ ಪಾವತಿಸುವ ಅವಕಾಶ ಸಿಗುವುದು, ಹಾಗೆ ಸುಲಭವಾಗಿ ಅವಶ್ಯಕತೆಗೆ ತಕ್ಕಂತೆ ಸಾಲ ಸಿಗುವುದು. ಈ ಸಾಲಗಳಿಗೆ ಸರ್ಕಾರವೇ ವಿಮೆ ನೀಡುವುದರಿಂದ ಇತರೆ ಸಾಲಗಳಿಗೆ ಅರ್ಹತೆ ಪಡೆಯದ ಜನರಿಗೂ ಸುಲಭವಾಗಿ ಸಾಲ ನೀಡಲು ಬ್ಯಾಂಕ್ಗಳು ಮುಂದೆ ಬರುತ್ತಿದ್ದವು. ಆದರೆ ಹೊಸ ನಿರ್ದೇಶನದ ಪ್ರಕಾರ ಈಗ ಕೇವಲ ಅಮೆರಿಕಾದಲ್ಲಿ ಕಾನೂನುಬದ್ಧ ಖಾಯಂ ನಿವಾಸಿಗಳು ಹಾಗೂ US ನಾಗರಿಕರು ಮಾತ್ರ FHA insured ಸಾಲಗಳನ್ನ ಪಡೆಯಲು ಅರ್ಹರಾಗಿರುತ್ತಾರೆ. H-1B, L1 ರೀತಿಯ ಕೆಲಸದ ವೀಸಾಗಳಲ್ಲಿ ಇರುವವರು ಅಥವಾ F1 ರೀತಿಯ ವಿದ್ಯಾರ್ಥಿ ವೀಸಾಗಳಲ್ಲಿರುವ ಖಾಯಂ ಅಲ್ಲದ ನಿವಾಸಿಗಳು ಇನ್ನು ಮುಂದೆ ಈ ಸಾಲಗಳಿಗೆ ಅರ್ಹರಾಗಿರುವುದಿಲ್ಲ. ಖಾಯಂ ನಿವಾಸಿಗಳು ಅಲ್ಲದವರಿಗೆ ಮನೆ ಮಾಲೀಕತ್ವ ಪಡೆಯೋಕೆ FHA ಸಾಲಗಳು ಪ್ರಮುಖ ಅವಕಾಶವಾಗಿತ್ತು. ಈಗ ಈ ಆಯ್ಕೆಯನ್ನ ತೆಗೆದುಹಾಕಿರುವುದರಿಂದ ಇವರು ಕೇವಲ ಸಾಂಪ್ರದಾಯಿಕ ಸಾಲಗಳನ್ನ ಅವಲಂಬಿಸಬೇಕಾಗಿದೆ. ಅಂಥ ಕನ್ವೆನ್ಷನಲ್ ಲೋನ್ಗಳನ್ನ ಪಡೆಯೋಕೆ ದೊಡ್ಡ ಸಾಲ ಪಡೆದಿರುವ ಮತ್ತು ಅದನ್ನ ತೀರಿಸಿರುವ ಹಿನ್ನೆಲೆ ಇರಬೇಕಾಗುತ್ತೆ. ಹಾಗೆ ಹೆಚ್ಚಿನ ದಾಖಲಾತಿಗಳನ್ನ ಕೇಳುತ್ತಾರೆ. ಹೀಗಾಗಿ ಹಲವರಿಗೆ ಮನೆ ಖರೀದಿಸುವ ದಾರಿ ಕಷ್ಟಕರವಾಗಲಿದೆ.
ಜಾನ್ ಬರ್ನ್ಸ್ ರಿಸರ್ಚ್ ಅಂಡ್ ಕನ್ಸಲ್ಟಿಂಗ್ನ ಹೊಸ ಡೇಟಾಗಳ ಪ್ರಕಾರ, ಹೊಸ ನಿಯಮ ಜಾರಿಗೆ ಬರುವ ಮೊದಲು, ಅಂದರೆ ಏಪ್ರಿಲ್ನಲ್ಲಿ ಖಾಯಂ ಅಲ್ಲದ ನಿವಾಸಿಗಳು 6%ಕ್ಕಿಂತ ಹೆಚ್ಚು ಫೆಡರಲ್ ಹೌಸಿಂಗ್ ಅಡ್ಮಿನಿಸ್ಟ್ರೇಷನ್ ಸಾಲವನ್ನ ಹೊಂದಿದ್ದರು. ಆದರೆ ಜೂನ್ ವೇಳೆಗೆ ಈ ಪಾಲು 1%ಕ್ಕಿಂತ ಕಡಿಮೆಯಾಗಿದೆ. ಜುಲೈ, ಆಗಸ್ಟ್ ತಿಂಗಳಲ್ಲಿ ಅದು ಬಹುತೇಕ ಶೂನ್ಯಕ್ಕೆ ಇಳಿದಿದೆ. 2018ರಿಂದ ಇದೇ ಮೊದಲ ಬಾರಿಗೆ ಖಾಯಂ ಅಲ್ಲದ ನಿವಾಸಿಗಳ FHA ಸಾಲದ ಪ್ರಮಾಣವು ಅತ್ಯಂತ ಕಡಿಮೆ ಮಟ್ಟದಲ್ಲಿದೆ. ಅಂದ್ರೆ ನಿರ್ಬಂಧಿತವಾಗಿ FHA ಸಾಲ ಪಡೆಯುವ ಅವಕಾಶವು ಶೂನ್ಯಕ್ಕೆ ಮುಟ್ಟಿದೆ. ಖಾಯಂ ಅಲ್ಲದ ನಿವಾಸಿಗಳಿಗೆ ಸ್ವಂತ ಸೂರು ಕನಸು. ರಾಷ್ಟ್ರಮಟ್ಟದಲ್ಲಿ 2024ರಲ್ಲಿ ಒಟ್ಟು FHA ಸಾಲಗಳಲ್ಲಿ ಖಾಯಂ ಅಲ್ಲದ ನಿವಾಸಿಗಳ ಸಂಖ್ಯೆಯು 4%ರಷ್ಟಿತ್ತು. ಒಟ್ಟು ಪ್ರಮಾಣದಲ್ಲಿ ಇದು ಸಣ್ಣ ಸಂಖ್ಯೆಯಾದರೂ ಕೆಲವು ನಿರ್ದಿಷ್ಟ ಪ್ರದೇಶಗಳಲ್ಲಿ, ವಿಶೇಷವಾಗಿ ಫ್ಲೋರಿಡಾ ಮತ್ತು ಟೆಕ್ಸಾಸ್ನಂತಹ ರಾಜ್ಯಗಳಲ್ಲಿ ಮೊದಲ ಬಾರಿಗೆ ಮನೆ ಖರೀದಿಸುವವರಲ್ಲಿ ಇವರ ಪಾಲು ಹೆಚ್ಚಾಗಿತ್ತು. ಈಗ FHA ಸಾಲಗಳಿಗೆ ಪ್ರವೇಶವಿಲ್ಲದೆ ಉದ್ಯೋಗ ಆಧಾರಿತ ವೀಸಾ ಹೊಂದಿರುವವರು ಹಣಕಾಸು ಒದಗಿಸಲು ಕಷ್ಟಪಡುತ್ತಾರೆ. ಇದು ಎಂಟ್ರಿ ಲೆವೆಲ್ ವಸತಿ ವಿಭಾಗದಲ್ಲಿ ಬೇಡಿಕೆಯನ್ನ ಕಡಿಮೆ ಮಾಡಬಹುದು. ಈಗಾಗಲೇ ಕಡಿಮೆ ಮಾರಾಟ ಮತ್ತು ಕೈಗೆಟುಕುವ ಮನೆಗಳ ಅಧಿಕ ಪೂರೈಕೆಯನ್ನ ಎದುರಿಸುತ್ತಿರುವ ಮಾರುಕಟ್ಟೆಗಳ ಮೇಲೆ ಇದು ಮತ್ತಷ್ಟು ಒತ್ತಡವನ್ನ ಹೆಚ್ಚಿಸಬಹುದು. ಈ ನೀತಿ ಬದಲಾವಣೆಯು ವಲಸೆ ಸಂಬಂಧಿತ ನಿಯಮಗಳನ್ನ ಬಿಗಿಗೊಳಿಸುವ ಪ್ರಯತ್ನದ ಭಾಗವಾಗಿದೆ. ಇದು ಖಾಯಂ ನಿವಾಸಿಗಳಲ್ಲದವರಿಗೆ ಸ್ವಂತ ಸೂರು ಕೈಗೆಟಕದಂತೆ ಆಗಬಹುದು. ಖಾಯಂ ಅಲ್ಲದ ನಿವಾಸಿಗಳನ್ನ ಸರ್ಕಾರ ಹೇಗೆ ಪರಿಗಣಿಸುತ್ತದೆ ಅನ್ನೋದರಲ್ಲೂ ಬದಲಾವಣೆಯಾಗುತ್ತಿದೆ. ಇಂಥ ಬದಲಾವಣೆಗಳು H-1B ವೀಸಾದಾರರ ಭವಿಷ್ಯದ ಮೇಲೆ ದೀರ್ಘಕಾಲೀನ ಪರಿಣಾಮ ಬೀರುವುದು ಖಚಿತ.